ಎಲ್ರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಆರೋಗ್ಯನ ಯಾವ ರೀತಿ ಕಾಪಾಡ್ಕೋಬೇಕು ಅನ್ನೋದಕ್ಕೆ ಒಂದು ಚಿಕ್ಕ ಟಿಪ್ಸ್ನ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಇವತ್ತಿನ ದಿನ ಎಲ್ಲರಿಗೂ ಎಲ್ಲಿ ನೋಡಿದ್ರೂ ಮಕ್ಕಳಿಂದ ದೊಡ್ಡವ್ರವರೆಗೂ, ಮಿಡಲ್ ಏಜ್ ಅವ್ರವರೆಗೂ ಗ್ಯಾಸ್ಟ್ರಿಕ್ ಸಮಸ್ಯೆ ಅನ್ನೋದು ಹೆಚ್ಚಾಗಿ ಕಾಡ್ತಿದೆ. ಗ್ಯಾಸ್ಟ್ರಿಕ್ ಸಮಸ್ಯೆ ನಾವು ಅತಿಯಾಗಿ ಟೀ ಕಾಫಿ ಕುಡಿಯೋದ್ರಿಂದ ಬರುತ್ತೆ, ಟೈಮ್ ಟು ಟೈಮ್ ಊಟ ಮಾಡದೇ ಇರೋದ್ರಿಂದನೂ ಬರುತ್ತೆ. ಕೆಲವು ಒಂದೊಂದು ಸಲ ನಾವು ಮಾನಸಿಕವಾಗಿ ಯಾವುದಾದ್ರೂ ಒಂದು ಪೇಯ್ನಲ್ಲಿದ್ದಾಗಲೂ ಕೂಡ ನಮಗೆ ಗ್ಯಾಸ್ಟ್ರಿಕ್ ಅನ್ನೋದು ಅಟ್ಯಾಕ್ ಆಗುತ್ತೆ. ಹೆಚ್ಚು ನಾವು ಔಟ್ಸೈಡ್ ಫುಡ್ನ ತಿನ್ನೋದ್ರಿಂದ ಕೂಡ ನಮಗೆ ಗ್ಯಾಸ್ಟ್ರಿಕ್ ಅನ್ನೋದು ಬರುತ್ತೆ. ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಬಂದರೆ ನಾವು ಅದನ್ನು ಯಾವುದೇ ಮೆಡಿಷನ್ಸ್ ಇಲ್ಲದೆ ಕ್ಲಿಯರ್ ಮಾಡಿಕೊಂಡು ಆ ಗ್ಯಾಸ್ಟ್ರಿಕ್ಕಿಂದ ಹೊರಗಡೆ ಬರಬೇಕು. ಇಲ್ಲ ಅಂದರೆ ಆ ಗ್ಯಾಸ್ಟ್ರಿಕ್ಕಿಂದ ನಾನಾ ರೀತಿ ಕಾಯಿಲೆಗಳು ನಮ್ಮ ದೇಹದೊಳಗಡೆ ತುಂಬಿಕೊಳ್ಳುತ್ತೆ. ಸುಮ್ಮನೆ ಕಾಯಿಲೆಗಳು ಶುರುವಾಗಲ್ಲ. ಸ್ಟಾರ್ಟ್ ಆಗೋದಕ್ಕೂ ಮುಂಚೆ ಈ ಥರ ಗ್ಯಾಸ್ಟ್ರಿಕ್ಗೆ ಮೊದಲು ನಮ್ಮನ್ನ ಅಟ್ಯಾಕ್ ಮಾಡಿ ಆಮೇಲೆ ಬೇರೆ ಕಾಯಿಲೆಗಳಿಗೆ ಕರ್ಕೊಂಡೋಗಿ ನಿಲ್ಲಿಸುತ್ತೆ. ಅದಕ್ಕೆ ನಾವು ಮುಂಚೆನೇ ಗ್ಯಾಸ್ಟ್ರಿಕ್ನ ಹೇಗೆ ಕಂಟ್ರೋಲ್ ಮಾಡ್ಕೋಬೇಕು ಅನ್ನೋದಕ್ಕೆ ಒಂದು ಚಿಕ್ಕ ಮೆಡಿಷನ್ ಅಂತಲೇ ಹೇಳ್ಬೋದು ಇದನ್ನು. ಏನಂದರೆ, ನನಗೆ 4 ವರ್ಷದ ಹಿಂದೆ ತುಂಬ ಗ್ಯಾಸ್ಟ್ರಿಕ್ ಆಗಿತ್ತು. ನಾನು ಹೇಳಿದ್ನಲ್ಲ, ನಾನಾ ಕಾರಣಗಳಿಂದ ನನಗೂ ಕೂಡ ಗ್ಯಾಸ್ಟ್ರಿಕ್ಕು ಹೆವಿಯಾಗಿ ಕಾಡ್ತಿತ್ತು. ಏನೊಂದು ತಿನ್ನೋಕ್ಕಾಗ್ತಿರ್ಲಿಲ್ಲ. ಆ ಟೈಮಲ್ಲಿ ನಾನು ಜಾಸ್ತಿ ಇನ್ನೂ ಹೆಚ್ಚು ಟೀ ಕಾಫಿನೇ ಕುಡಿತಿದ್ದೆ ಹೊರತು ಟೈಮ್ ಟು ಟೈಮ್ ಊಟ ಕೂಡ ಮಾಡ್ತಿರಲಿಲ್ಲ. ಹೀಗಿರುವಾಗ ಡೈಲಿ ಟ್ಯಾಬ್ಲೆಟ್ಸ್ ತೊಗೋತಿದ್ದೆ. ನನ್ನ ಹಸ್ಬೆಂಡ್ ಎಷ್ಟು ಹೇಳ್ತಿದ್ರು, ಟ್ಯಾಬ್ಲೆಟ್ಸ್ ತೊಗೋಬೇಡ ತೊಗೋಬೇಡ ಅಂತ. ದೇಹಕ್ಕೆ ತುಂಬ ಅಪಾಯಕಾರಿ ನಾವು ಯಾವುದೇ ಟ್ಯಾಬ್ಲೆಟ್ಸ್ ತೊಗೊಳ್ಳೋದು. ಯಾವ ಟ್ಯಾಬ್ಲೆಟ್ಸ್ದು ಇಲ್ಲದೆ ಬದುಕಬೇಕು ಮನುಷ್ಯ ಆದವನು. ಆದರೆ ಇವತ್ತಿನ ದಿನದಲ್ಲಿ ಆ ಥರ ಆಗ್ತಿಲ್ಲ. ಎಲ್ಲದಕ್ಕೂ ನಾವು ಒಂದು ತಲೆನೋವು ಬಂದರೂ ಟ್ಯಾಬ್ಲೆಟ್ಸ್ ತೊಗೋತೀವಿ, ಚಿಕ್ಕ ಪುಟ್ಟದಕ್ಕೆಲ್ಲ ಟ್ಯಾಬ್ಲೆಟ್ಸ್ ತೊಗೋತೀವಿ. ನಾವು ಟ್ಯಾಬ್ಲೆಟ್ಸ್ ತೊಗೋಬಾರ್ದು. ನಾನು ಏನು ಮಾಡ್ತಿದ್ದೆ, ಇವ್ರು ಎಷ್ಟೋ ಅವಾಯ್ಡ್ ಮಾಡೋರು, ನೀನು ಟ್ಯಾಬ್ಲೆಟ್ಸ್ ತೊಗೊಳ್ದೆ ಹಾಗೆ ಕ್ಯೂರ್ ಮಾಡ್ಕೊ ಅಂತ ಹೇಳ್ಬಿಟ್ಟು. ಬಟ್ ನಾನು ಅವರು ಸ್ಕೂಲ್ಗೆ ಹೋದ ಟೈಮಲ್ಲಿ ಪಕ್ಕನೇ ಇತ್ತು ಮೆಡಿಕಲ್ ಶಾಪು, ಅಲ್ಲಿ ಹೋಗ್ಬಿಟ್ಟು ಟ್ಯಾಬ್ಲೆಟ್ಸ್ ತೊಗೊಳ್ಳೋದು. ಸದ್ಯಕ್ಕೆ ನಾನು ಗ್ಯಾಸ್ಟ್ರಿಕ್ ನಿಂತರೆ ಸಾಕಪ್ಪ ಅಂತ ಕುಡಿದ್ಬಿಡ್ತಿದ್ದೆ. ಆಮೇಲೆ ನನಗೆ ಅನ್ನಿಸ್ತು, ಹೇಗಾಯಿತು ಆ ಗ್ಯಾಸ್ಟ್ರಿಕ್ ಅಂದರೆ ನಮ್ಮ ಬಾಡಿ ವೆಯ್ಟ್ನ ಜಾಸ್ತಿ ಮಾಡುತ್ತೆ. ಯಾಕಂದರೆ ನಾವು ಟೈಮ್ ಟು ಟೈಮ್ ಸರಿಯಾಗಿ ತಿನ್ನೋಕ್ಕಾಗ್ತಿರಲಿಲ್ಲ ನೋಡಿ. ಆವಾಗ ಗಾಳಿ ಅನ್ನೋದು ನಮ್ಮೊಳಗಡೆ ತುಂಬಿಕೊಂಡು ವೆಯ್ಟ್ನ ಜಾಸ್ತಿ ಮಾಡುತ್ತೆ. ಒಂಥರ ನಮ್ಮ ಹೈಟ್ಗಿಂತ ಹೆಚ್ಚು ವೆಯ್ಟು, ಆಮೇಲೆ ತೇಗಿದ್ರೆ ಅದು ಅಕ್ಕಪಕ್ಕ ಎಲ್ಲ ಕೇಳಿಸುತ್ತೆ, ಎದೆ ಉರಿ, ಒಂಥರ ಯಾರಿಗೂ ಬೇಡಪ್ಪ ಈ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು ಅನ್ನೋಷ್ಟು ನಮಗೆ ತೊಂದರೆ ಕೊಡ್ತಿರುತ್ತೆ. ಆ ಸಮಯದಲ್ಲಿ ನನಗೆ ಅನ್ನಿಸ್ತು, ನಾನು ಏನಾದರೂ ಮಾಡಿ ಈ ಟ್ಯಾಬ್ಲೆಟ್ಸ್ ಇಲ್ಲದೆ ಹಾಗೆ ಈ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಹೊರಗಡೆ ಬರಬೇಕು ಅಂತ ಹೇಳಿ ಒಂದು ಎಕ್ಸಸೈಸ್ನ ಸ್ಟಾರ್ಟ್ ಮಾಡಿಕೊಂಡೆ. ಬೆಳಗಿನ ಜಾವನೇ ಎದ್ದು ಎಲ್ಲೂ ಯೋಗ ಕೇಂದ್ರಕ್ಕಾಗಲಿ ಅಥವಾ ಜಿಮ್ಗಾಗಲಿ ಎಲ್ಲೂ ಹೋಗಲಿಲ್ಲ. ಬೆಳಗಿನ ಜಾವನೇ ಎದ್ದು ನಮ್ಮ ಟೆರೆಸ್ ಮೇಲೆ ಒಂದಷ್ಟು ಒಂದು 7-8 ಎಕ್ಸಸೈಸ್ ಮಾಡ್ಕೊಳ್ತಿದ್ದೆ. ಅದಕ್ಕೂ ಮುಂಚೆ ನಾನು ಹೀಗೆ ಸರ್ಚ್ ಮಾಡಿದಾಗ ನನಗೆ ಗೊತ್ತಾಯಿತು, ನಾವು ರಾತ್ರಿ ಮಲಗೋದಕ್ಕೂ ಮುಂಚೆ ಒಂದು ಪಾತ್ರೆಯಲ್ಲಿ, ಇವಾಗ ನಾವು ಒಂದು ಗ್ಲಾಸ್ ಕುಡಿತೀವಿ, ನಾವು ಒಬ್ಬರೇ ಕುಡಿಯೋದು ಮನೇಲಿ ಅಂದರೆ ಒಂದು ಗ್ಲಾಸ್ ನೀರಿಗೆ ಸ್ವಲ್ಪ ನಾನು ಮುಂಚೆನೇ ತೋರಿಸ್ದ ಹಾಗೆ ಜೀರಿಗೆ, ಸೋಂಪು ಮತ್ತು ಧನಿಯಾ ಇವು ಮೂರೂ ನೆನೆಸಿಟ್ಬಿಟ್ಟು ಮಲ್ಕೋಬೇಕು. ಮತ್ತು ಬೆಳಗ್ಗೆ ಎದ್ದ ತಕ್ಷಣ ಅದನ್ನು ಕುದಿಸಿ ಕುಡಿಬೇಕು. ಕುಡಿದು 40 ನಿಮಿಷ ನಾವೇನೂ ತಿನ್ನಬಾರ್ದು. ಅದಾದಮೇಲೆ ನೀವು ಬ್ರೆಡ್ಡು, ಕಾಫಿ, ನಾನು ಇವಾಗ ಎಲ್ಲ ತೊಗೋತೀನಿ. ನನಗೆ ಯಾವುದೇ ಎದೆ ಉರಿ ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆ ಇಲ್ಲ. ಸ್ಟಾರ್ಟಿಂಗ್ ನಾನು ಹೇಳಲಿಲ್ವ, ಸಖತ್ತು 4 ವರ್ಷದಿಂದ ಕಷ್ಟಪಟ್ಟೆ. ಬಟ್ 4 ವರ್ಷದಿಂದ ಇದುವರೆಗೂ ನಾನು ಈ ಮೆಡಿಷನ್ ಅದೇ ಜೀರಿಗೆ ಮತ್ತು ಸೋಂಪು, ಧನಿಯಾ ರಾತ್ರಿ ನೆನೆಸಿ ಬೆಳಗ್ಗೆ ಎದ್ದು ಫಸ್ಟು ಕುಡಿತೀನಿ. ಫಿಟ್ನೆಸ್ ಕೂಡ ಇದೆ, ಹಾಗೆ ಏನೋ ಒಂಥರ ಆ್ಯಕ್ಟಿವ್ ಕೂಡ ಆಗ್ತೀವಿ. ಮತ್ತು ಗ್ಯಾಸ್ಟ್ರಿಕ್ ಅನ್ನೋದು ಒಂದು ಚೂರೂ ಇಲ್ಲ. ಅಷ್ಟೇ ಅಲ್ಲ, ಇದು ಲೇಡೀಸ್ಗೆ ಮಂತ್ಲಿ ಪ್ರಾಬ್ಲಮ್ ಯಾರ್ಯಾರಿಗಿರುತ್ತೋ ಅವರೆಲ್ಲರೂ ಕುಡಿದ್ರೆ ಇದು ತುಂಬಾ ಒಳ್ಳೆಯದು. ಮನೇಲಿ ಗೃಹಿಣಿ ಆದವಳು ಆರೋಗ್ಯವಾಗಿ ಲವಲವಿಕೆಯಿಂದ ಇದ್ದರೆ ಮನೇಲಿರೋರು ಎಲ್ಲರೂ ಕೂಡ ಚೆನ್ನಾಗಿರ್ತಾರೆ ಮತ್ತು ನಾವು ಕೂಡ ಅವ್ರನ್ನೆಲ್ಲರನ್ನೂ ಚೆನ್ನಾಗಿ ನೋಡ್ಕೋಬೋದು. ಹಾಗಾಗಿ ನಾವು ನಮ್ಮನ್ನು ಕೇರ್ಫುಲ್ಲಾಗಿ ನೋಡ್ಕೋಬೇಕು. ಸೊ ಇದೊಂದು ಮೆಡಿಷನ್ನು ಅಂತಲೇ ಅನ್ಕೋಬೋದು. ಯಾರಿಗೆಲ್ಲ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದೆ, ನಿಜವಾಗ್ಲೂ ಇದು 100ಗೆ 100% ವರ್ಕ್ ಆಗುತ್ತೆ. ನೀವು ನಿಮ್ಮ ಮನೆಗಳಲ್ಲಿ ಮಾಡ್ಕೊಂಡು ಕುಡೀರಿ, ತುಂಬ ಒಳ್ಳೆಯದು. ನಾನು ಫ್ರೆಶ್ ಅಪ್ ಆದಮೇಲೆ ಬಂದು ದೇವ್ರ ಮನೆನ ಒರೆಸಿ, ರಂಗೋಲಿ ಹಾಕಿ, ರಾಯರಿಗೆ ಹೂವೆಲ್ಲ ಮಾಡಿಸಿ, ಹೋಗಿ ಅಡುಗೆ ಮನೇಲಿ ಹಾಲು ಕಾಯಿಸ್ಕೊಂಡು ಬರೋಣ ಅಂತ ಹೋಗಿದ್ದೆ. ಆ ಟೈಮಲ್ಲಿ ರಾಯರಿಗೆ ಮಡಿಸಿರುವಂಥ ಹೂವನ್ನ ಪ್ರಸಾದವಾಗಿ ಕೊಟ್ಟಿದ್ದರು. ಇನ್ನೊಂದನ್ನು ಸ್ವಲ್ಪ ಟ್ವಿಸ್ಟ್ ಮಾಡಿ ತಿರುಗಿಸ್ಕೊಂಡಿದ್ರು. ಮತ್ತೆ ನಾನು ಇನ್ನೊಂದು ಹೂ ಮುಡಿಸಿ ಪ್ರತಿನಿತ್ಯ ಯಾವ ರೀತಿ ರಾಯರಿಗೆ ಪೂಜೆ ಸಲ್ಲಿಸ್ತೀನಿ ಆ ರೀತಿ ಸಲ್ಲಿಸಾದ್ಮೇಲೆ ನಾನು ಮತ್ತೆ ಅಡುಗೆ ಮನೆಗೆ ಹೋಗಿ ಒಂದು ಬಿಸಿ ಬಿಸಿ ಕಾಫಿ ಮಾಡಿಕೊಂಡು ಜೊತೆಗೆ ಬಿಸ್ಕೆಟ್ಸ್ ಜೊತೆ ತಿಂದೆ. ಅಷ್ಟರಲ್ಲಿ ರೈಸ್ಗೂ ಕೂಡ ಇಟ್ಟು, ಇವತ್ತು ನಿನ್ನೆ ಎಲ್ಲ ನಾವು ಫಾಸ್ಟಿಂಗ್ ಇದ್ವಲ್ಲ, ಸೊ ರೈಸ್ ಐಟಮ್ ಏನೂ ತಿಂದಿರಲಿಲ್ಲ. ನಾನು ಏಕಾದಶಿ ಆದ ಮಾರನೇ ಬೆಳಗ್ಗೆಗೆ ಒಂದು ಪೊಂಗಲ್ ಮಾಡ್ತೀನಿ, ಇಲ್ಲಾಂದರೆ ಈರುಳ್ಳಿ ಯೂಸ್ ಮಾಡದೆ ಚಿತ್ರಾನ್ನ ಮಾಡ್ತೀನಿ. ಈರುಳ್ಳಿ ಯೂಸ್ ಮಾಡದೆ ಚಿತ್ರಾನ್ನ ಮಾಡೋಣ ಅಂತ ಹೇಳಿ ರೈಸ್ಗಿಟ್ಟು ಹಾಗೆ ತರಕಾರಿಗಳೆಲ್ಲ ವಾಶ್ ಮಾಡಿಕೊಂಡೆ. ಜೊತೆಗೆ ಸೊಪ್ಪಿನ ಸಾರಿಗೂ ರೆಡಿ ಮಾಡಿಕೊಂಡೆ. ಕಾಫಿ ಎಲ್ಲ ಕುಡಿದು ಬಂದಮೇಲೆ ನಿಜವಾಗ್ಲೂ ನನಗೆ ಒಂದೊಂದು ಸಲ ಅನಿಸುತ್ತೆ, ಈ ಕೆಲಸ ಎಲ್ಲ ಮಾಡುವಾಗ ಮನೇಲಿ ಯಾರಾದರೂ ನನಗೆ ದೊಡ್ಡವರು ಅಂತ ಇದ್ದಿದ್ದರೆ ಎಷ್ಟು ಹೆಲ್ಪ್ ಆಗ್ತಿತ್ತಲ್ವ. ಇವಾಗೆಲ್ಲ ನಾನೇ ಡಿಸೈಡ್ ಮಾಡಬೇಕು, ಎಲ್ಲನೂ ನಾನೇ ಕೂಡ ಮಾಡಬೇಕು. ನನ್ನ ಮಗಳು ಅಷ್ಟು ಹೆಲ್ಪ್ ಮಾಡಲ್ಲ, ನಾನು ಕೂಡ ಕೇಳಲ್ಲ, ಅವಳಿಗೆ ಓದೋದೇ ಇರುತ್ತೆ. ಸೊ ಆವಾಗ ಯಾರಾದರೂ ನಮ್ಮ ಜೊತೆ ದೊಡ್ಡವರು ಅಂತ ಇದ್ದಿದ್ದರೆ, ಅತ್ತೆ ಎಲ್ಲ ಇದ್ದಿದ್ದರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವ ಅನ್ನೋ ಫೀಲ್ ಆಗ್ತಿರುತ್ತೆ. ಹೆಣ್ಮಕ್ಳ ಮೇಲೆ ಎಷ್ಟೆಲ್ಲ ಜವಾಬ್ದಾರಿ ಇರುತ್ತಲ್ವ. ಬೆಳಿಗ್ಗೆ ಎದ್ದರೆ ತಿಂಡಿ, ಕಾಫಿ, ಅಡುಗೆ, ಮನೆ ಕೆಲಸ, ಹಾಗೆ ಮಕ್ಕಳು ಅವ್ರಿಗೇನಿಷ್ಟ ಏನಿಷ್ಟ ಎಲ್ಲ ಅವ್ರನ್ನ ಕೇರ್ ಮಾಡಬೇಕು. ಎಷ್ಟೊಂದು ಜವಾಬ್ದಾರಿ ಇರುತ್ತಲ್ವ.
ಅದಾದಮೇಲೆ ನನ್ನ ಮಗಳದ್ದು ಒಂದೇ ಕಂಪ್ಲೇಂಟು, ಯಾವಾಗಲೂ ಒಂದು ಜಡೆ ಹೆಣೆದು ಕಳಿಸ್ತೀರ ನನಗೆ ಅಂತ. ಸೊ ಇವತ್ತು ಡಿಫ್ರೆಂಟಾಗಿ ಅವಳಿಗೆ ಜಡೆ ಹಾಕೋಣ ಅಂತ ಹಾಕಿದೆ, ಈ ರೀತಿ ಬಂತು. ಅವಳು ಕೂಡ ಖುಷಿಯಾಗಿದ್ಲು. ನಂತರ ಅವ್ರಿಗೆಲ್ಲ ಟಿಫನ್ ಬಡಿಸಿ ಅವ್ರ ಬಾಕ್ಸ್ಗಳಿಗೆ ಇವತ್ತು ನಮ್ಮ ಮನೆಯವ್ರ ಬಾಕ್ಸ್ ಕೂಡ ರೆಡಿ ಮಾಡಬೇಕಿತ್ತು. ನಿನ್ನೆ ಅವರು ಸ್ಕೂಲ್ಗೆ ಹೋಗಿರಲಿಲ್ಲ. ಇಬ್ರಿಗೂ ಬಾಕ್ಸ್ ಎಲ್ಲ ರೆಡಿ ಆದಮೇಲೆ ನನ್ನ ಮಗಳನ್ನ ವ್ಯಾನ್ ಹತ್ತಿಸ್ದೆ. ಹಾಗೆ ನಮ್ಮ ಮನೆಯವ್ರನ್ನ ಬಸ್ ಸ್ಟಾಪ್ಗೆ ಡ್ರಾಪ್ ಮಾಡಿ ಬಂದೆ. ಬಂದಮೇಲೆ ಎಂದಿನಂತೆ ಮನೆ ಕೆಲಸಗಳೇನಿತ್ತು ಅದನ್ನೆಲ್ಲ ಮಾಡಿ ಮಧ್ಯಾಹ್ನ ನಾನು ಫ್ರೀ ಆದಾಗ ರಾಯರ ಮುಂದೆ ಕೂತು ಸ್ವಲ್ಪ ಪ್ರಾರ್ಥನೆ ಎಲ್ಲ ಮಾಡ್ತಿರುವಾಗ ರಾಯರು ಕೂಡ ನನಗೆ ಆಶೀರ್ವಾದ ಮಾಡಿದ್ರು. ಮಲ್ಲಿಗೆ ಹೂನ ನಾನು ನಮ್ಮ ಮನೆಯವ್ರನ್ನ ಬಸ್ ಸ್ಟಾಪ್ಗೆ ಬಿಟ್ಟು ಬರೋದಕ್ಕೆ ಅಂತ ಹೋದಾಗ ತಂದಿದ್ದೆ. ಅದನ್ನು ಮಡಿಸಿ ಪ್ರಾರ್ಥನೆ ಮಾಡುವಾಗ ಹಿಂದೆ ಹೂ ಕೊಡೋದ್ರ ಮೂಲಕ ನನಗೆ ಆಶೀರ್ವಾದ ಮಾಡಿದ್ರು. Thank you.